ಮೂರ ದಿನ, ಜನ್ಮ ತಾಳಿ ಆಗಿತ್ರಿ ಮೂರ ದಿನ. ತೆರೆದ ನೋಡಿಲ್ಲ ತಾಯಿಗೆ ಕಣ್ಣ, ಜನ್ಮ ತಾಳಿ ಆಗಿತ್ರಿ ಮೂರ ದಿನ, ತೆಗೆದು ನೋಡಿಲ್ಲ ತಾಯಿಗೆ ಕಣ್ಣ.
ಈ ಸುದ್ದಿ ಕೇಳ್ಯಾರೋ ನಬಿ ಸಾಬ ಶರಣ, ಕೈ ಒಡ್ಡಿ ಬೇಡ್ಯಾರೋ ಸಣ್ಣ ಕಂದನ. ಮುತ್ತಾಡಿಸಿ ಸವಿಜಿಯತ್ರಿ ಕುಸೀನ, ಶರಣರ ಉಡಿ ಒಳಗ ಕೊಟ್ಟಾರ ಕ್ಷಣ. ನೋಡಿ ಕಳಿ ಮಾರಿ ಸವಿನ, ನೋಡಿ ಕಳಿ ಮಾರಿ ಸಣ್ಣ ಸಿಸವೀನ, ಮಸ್ತಕ ಹಸ್ತ ಇಟ್ಟಾರೋ ನಬಿ ಶರಣ. ನೋಡಿ
ಕಳಿ ಮಾರಿ ಸಣ್ಣ ಸಿಸವೀನ, ಮಸ್ತಕ ತಾಯಿಟ್ಟಾರ
ಮಸ್ತಕ ಹಸ್ತ ಇಟ್ಟಾರೋ ನಬಿ ಶರಣ.
ನೋಡಿ ಕಳಿ ಮಾರಿ ಸಣ್ಣ ಸಿಸವೀನ, ನೋಡಿ ಕಳಿ ಮಾರಿ ಸಣ್ಣ ಸಿಸವೀನ, ಮಸ್ತಕ ಹಸ್ತ ಇಟ್ಟರ ನಬಿ ಚರಣ. ನೋಡಿ ಕಳಿ ಮಾರಿ ಸಣ್ಣ ಸಿಸವೀನ, ಮಸ್ತಕ ಹಸ್ತ ಇಟ್ಟರ ನಬಿ ಶರಣ.
ಆಗಿಂದಾಗ ತೆರೆದಾವೋ ಕೂಸಿನ ಕಣ್ಣ, ಆಗಿಂದಾಗ ತೆರೆದಾವೋ ಕೂಸಿನ ಕಣ್ಣ, ಹುಟ್ಟಿ ಮೊದಲಿಗೆ ನೋಡ್ಯಾರೋ ಶರಣರನ. ಆಗಿಂದಾಗ ತೆರೆದಾವೋ ಕೂಸಿನ ಕಣ್ಣ, ಹುಟ್ಟಿ ಮೊದಲಿಗೆ ನೋಡ್ಯಾರೋ ಶರಣರನ.
ಆಗಿಂದಾಗ ತೆಗೆದಾವ ಕೂಚಿನ ಕಣ್ಣ, ಆಗಿಂದಾಗ ತೆಗೆದಾವ ಕೂಚಿನ ಕಣ್ಣ, ಹುಟ್ಟಿ ಮೊದಲಿಗೆ ನೋಡ್ಯಾರ ನಬಿ ಶರಣ. ಆಗಿಂದಾಗ ತೆಗೆದವ್ರಿ ಕೂಚಿನ ಕಣ್ಣ, ಹುಟ್ಟಿದ ಮೊದಲಿ ನೋಡ್ಯಾರ ನಬಿ ಶರಣ.
ಆಗಿಂದಾಗ ತೆರೆದಾವೋ ಕೂಸಿನ ಕಣ್ಣ, ಹುಟ್ಟಿ ಮೊದಲಿಗೆ ನೋಡ್ಯಾರೋ ಶರಣರನ. ಆಗಿಂದಾಗ ತೆರೆದಾವೋ ಕೂಸಿನ ಕಣ್ಣ, ಹುಟ್ಟಿ ಮೊದಲಿಗೆ ನೋಡ್ಯಾರೋ ಶರಣರನ.
ಆಗಿಂದಾಗ ತೆಗೆದಾವ ಕೂಚಿನ ಕಣ್ಣ, ಆಗಿಂದಾಗ ತೆಗೆದಾವ ಕೂಸಿನ ಕಣ್ಣ. ಹುಟ್ಟಿದ ಮೊದಲಿಗೆ ನೋಡ್ಯಾರ ನರ ನರನ, ಆಗಿಂದಾಗ ತೆಗೆದವ ಕೂಸಿನ ಕಣ್ಣ. ಹುಟ್ ಮೊದಲಿಗೆ ನೋಡ್ಯಾರ ಶರಣರನ.
ತಂದಿಗೆ ಕಾಡ್ತಿತ್ತೋ ಬಾಳೆ ಬಡತನ, ನಾಲ್ಕು ವರುಷ ದಿನ ಮಾಡ್ಯಾರ ಜೋಪಾನ. ಒಂದಿನ ಪ್ರಪಂಚ ಪರಿಸ್ಥಿತಿ ಪೂರ್ಣ ಬಂದು ಹೇಳ್ಯಾರೋ ಬೇಗ ನಬಿ ಶರಣರನ. ನಾಲ್ಕು ಮಕ್ಕಳ ತವರಿ ಬೇಡಿ ಅನ್ನ,
ನಾಲ್ಕು ಮಕ್ಕಳ ತಾವ್ರಿ ಬೇಡಿಯನ,
ತುತ್ತ ಮಾಡಿ ಉಣಸುದಕ ಇಲ್ರಿ ಏನ. ನಾಲ್ಕು ಮಕ್ಕಳ ತವರಿ ಬೇಡಿ ಅನ್ನ, ತುತ್ತ ಮಾಡಿ ಉಣಸುದಕ ಇಲ್ರಿ ಏನ.
ನಾಲ್ಕು ಮಕ್ಕಳ ತಾವ್ರಿ ಬೇಡಿಯನ, ನಾಲ್ಕು ಮಕ್ಕಳ ತಾವ್ರಿ ಬೇಡಿಯನ, ತುತ್ತ ಮಾಡಿ ಉಣಸುದ ಇಲ್ರಿ ಏನ. ನಾಲ್ಕು ಮಕ್ಕಳ ತಾವ್ರಿ ಬೇಡಿಯನ, ತುತ್ತ ಮಾಡಿ ಉಣಸುದ ಇಲ್ರಿ ಏನ.
ನಾಲ್ಕು ವರುಷದ ಮೌಲಾಲಿ ಇದ್ರು ಸಣ್ಣ, ನಾಲ್ಕು ವರುಷದ ಮೌಲಾಲಿ ಇದ್ರು ಸಣ್ಣ, ಕಾಕಾಗ ಹೇಳ್ಯಾರೋ ನಬಿ ಸಾಬ ಶರಣ. ನಾಲ್ಕು ವರುಷದ ಮೌಲಾಲಿ ಇದ್ರು ಸಣ್ಣ, ಕಾಕಾಗ ಹೇಳ್ಯಾರೋ ನಬಿ ಸಾಬ ಶರಣ.
ನಾಲ್ಕು ವರುಷದ ಮೌಲಾಲಿ ಇದ್ರು ಸಣ್ಣ, ನಾಲ್ಕು ವರುಷದ ಮೌಲಾಲಿ ಇದ್ರು ಸಣ್ಣ, ಕಾಕ ಹೇಳಾರೋ ನಬಿ ಶರಣರನ. ನಾಲ್ಕು ವರುಷದ ಮೌಲಾಲಿ ಇದ್ರು ಸಣ್ಣ, ಕಾಕ ಹೇಳಾರೋ ನಬಿ ಶರಣ.
ಮೌಲಾಲಿ ಕೂಸಿಗೆ ಮಾಡುದು ಜೋಪಾನ, ಇನ್ನ ಮುಂದ ನಂದೈತಿ ಚಿಂತಿ ಬ್ಯಾಡ್ರಿ ಏನ. ಹರುಷಾಗೆ ಅಬು ತಾಲಿಬ ಯತ್ತಿ ಕೂಸಿನ ಶರಣರ ಉಡಿ ಒಳಗ ಕೊಟ್ಟಾರ ಕೇಣ. ಅಂದಿನಿಂದ ಶಿವನ್ ಹುಲಿಸಿ ಸವೀನ, ಅಂದಿನಿಂದ ಶಿವನ್ ಹುಲಿಸಿ ಸವೀನ, ಪಾಲನ್ ಪೋಷಣ ಮಾಡ್ಯಾರೋ ನಬಿ ಶರಣ. ಅಂದಿನಿಂದ ಶಿವನ್ ಹುಲಿಸಿ ಪಾಲನ ಪೋಷಣ ಮಾಡ್ಯಾರೋ ನಬಿ ಶರಣ.
ಅಂದಿನಿಂದ ಶಿವನೊಲಿಸಿ ಸವೀನ, ಅಂದಿನಿಂದ ಶಿವನೊಲಿಸಿ ಸವೀನ, ಪಾಲನ ಪೋಷಣ ಮಾಡ್ಯಾರೋ ನಬಿ ಶರಣ. ಅಂದಿನಿಂದ ಶಿವನೊಲಿಸಿ ಸವೀನ, ಪಾಲನ ಪೋಷಣ ಮಾಡ್ಯಾರೋ ನಬಿ ಶರಣ.
ನಮಾಜ್ ಮಾಡುತ್ತ ಕುಂತಾರೋ ಮೌಲಾಲಿ ಶರಣ, ನಮಾಜ್ ಮಾಡುತ್ತ ಕುಂತಾರೋ ಮೌಲಾಲಿ ಶರಣ. ತಂದೆ ಬಂದ ನೋಡ್ಯಾರೋ ಒಂದಿನ, ನಮಾಜ್ ಮಾಡುತ್ತ ಕುಂತಾರೋ ಮೌಲಾಲಿ ಶರಣ. ತಂದೆ ಬಂದ ನೋಡ್ಯಾರೋ ಒಂದಿನ.
ನಮದ್ ಮಾಡುತ್ತ ಕುಂತಾರೋ ಮೌಲಲ್ ಶರಣ, ನಮದ್ ಮಾಡುತ್ತ ಕುಂತ ಮೌಲಲ್ ಶರಣ. ತಂದೆ ಬಂದು ನೋಡ್ಯಾರೋ ಒಂದಿನ, ನಮದ್ ಮಾಡುತ್ತ ಕುಂತಾರೋ ಮೌಲಲ್ ಶರಣ. ತಂದೆ ಬಂದು ನೋಡ್ಯಾರೋ ಒಂದಿನ.
ನಮಾಜ್ ಮಾಡುತ್ತ ಕುಂತಾರೋ ಮೌಲಾಲಿ ಶರಣ, ನಮಾಜ್ ಮಾಡುತ್ತ ಕುಂತಾರೋ ಮೌಲಾಲಿ ಶರಣ. ತಂದೆ ಬಂದು ನೋಡ್ಯಾರೋ ಒಂದಿನ, ನಮಾಜ್ ಮಾಡುತ್ತ ಕುಂತಾರೋ ಮೌಲಾಲಿ ಶರಣ. ತಂದೆ ಬಂದ ನೋಡ್ಯಾರೋ ಒಂದಿನ.
ನಮದ್ ಮಾಡುತ್ತ ಕುಂತಾರೋ ಮೌಲಲ್ ಶರಣ, ನಮದ್ ಮಾಡುತ್ತ ಕುಂತಾರ ಮೌಲಲ್ ಶರಣ. ತಂದೆ ಬಂದು ನೋಡ್ಯಾರೋ ಒಂದಿನ, ನಮದ್ ಮಾಡುತ್ತ ಕುಂತಾರೋ ಮೌಲಲ್ ಶರಣ. ತಂದೆ ಬಂದು ನೋಡ್ಯಾರೋ ಒಂದಿನ.
ಕಮಲಿಂದ ಹಿಂಬಾಲ ನೋಡಿ ಕಂದನ ಹೊಂಟ ಹೋದಾರೋ ಆಗ ತನ್ನ ಮಾನಿತನ. ಹದಿಮೂರು ವರುಷದ ಮೌಲಾಲಿ ಶರಣ ವಯಸ್ಸ ನಡೆದಿತ್ತು ಆಗ ಸಂಪೂರ್ಣ. ಕೆಟ್ಟ ಕಾಳಗ ಒದಗಿತ್ತು ಒಂದಿನ, ಕೆಟ್ಟ ಕಾಳಗ ಒದಗಿತ್ತು ಒಂದಿನ. ತಂದೆ ತಾಲಿಬಗ ಬಂದಿತ್ತು ಮರಣ, ಕೆಟ್ಟ ಕಾಳಗ ಒದಗಿತ್ತು ಒಂದಿನ. ತಂದೆ ತಾಲಿಬಗ ಬಂದಿತ್ತು ಮರಣ.
ಕೆಟ್ಟ ಕಾಳಗ ಒದಗಿತ್ತು ಒಂದಿನ, ಕೆಟ್ಟ ಕಾಳಗ ಒದಗಿತು ಒಂದಿನ. ತಂದೆ ತಾಲಿ ಬಂದಿತು ಮರಣ, ಕೆಟ್ಟ ಕಾಳಗ ಒದಗಿತು ಒಂದಿನ. ತಂದೆ ತಾಲಿ ಬಂದಿತು ಮರಣ.
ರಾತ್ರಿ ಬಿಟ್ಟಾರೋ ತನ್ನ ಪ್ರಾಣ, ಮಧ್ಯರಾತ್ರಿ ಬಿಟ್ಟಾರೋ ತನ್ನ ಪ್ರಾಣ. ಮೌಲಾಲಿ ಅಳತಾರೋ ನೆನೆಸಿ ತಂದೀನ. ಮಧ್ಯರಾತ್ರಿ ಬಿಟ್ಟಾರೋ ತನ್ನ ಪ್ರಾಣ, ಮೌಲಾಲಿ ಅಳತಾರೋ ನೆನಸಿ ತಂದೀನ.
ಮಧ್ಯರಾತ್ರಿ ಬಿಟ್ಟಾರೋ ತಂದೆ ಪ್ರಾಣ, ಮಧ್ಯರಾತ್ರಿ ಬಿಟ್ಟಾರೋ ತಂದೆ ಪ್ರಾಣ. ಮೌನಲಿ ಅಳತಾರೋ ನೆನಸಿ ತಂದೀನ. ಮಧ್ಯರಾತ್ರಿ ಬಂದಾರೋ ತನ್ನ ಪ್ರಾಣ, ಮೌನಲಿ ಅಳತಾರೋ ನೆನಸಿ ತಂದೀನ.
ಮಧ್ಯರಾತ್ರಿ ಬಿಟ್ಟಾರೋ ತನ್ನ ಪ್ರಾಣ, ಮಧ್ಯರಾತ್ರಿ ಬಿಟ್ಟಾರೋ ತನ್ನ ಪ್ರಾಣ. ಮೌಲಾಲಿ ಅಳತಾರೋ ನೆನಸಿ ತಂದೀನ. ಮಧ್ಯರಾತ್ರಿ ಬಿಟ್ಟಾರೋ ತನ್ನ ಪ್ರಾಣ, ಮೌಲಾಲಿ ಅಳತಾರೋ ನೆನಸಿ ತಂದೀನ.
ಮಧ್ಯರಾತ್ರಿ ಬಿಟ್ಟರೋ ತಮ್ಮ ಪ್ರಾಣ, ಮಧ್ಯರಾತ್ರಿ ಬಿಟ್ಟರೋ ತಮ್ಮ ಪ್ರಾಣ. ಮೌನಲಿ ಅಳತಾರೋ ನೆನಸಿ ತಂದೀನ. ಮಧ್ಯರಾತ್ರಿ ಬಿಟ್ಟರೋ ತಮ್ಮ ಪ್ರಾಣ, ಮೌಲಲಿ ಅಳತಾರೋ ನೆನಸಿ ತಂದೀನ.
ಮಾಸ್ತರ ಅಮೀನ ಕವಿ ಬಾಳ ಹಸನ, ಈ ತೋಟ ಊರಾಗ ಹಾದಿ ಮಸನ. ಬಿಸುವಾಗಿ ಶಿರಬಾಗಿ ಬರುವ ಬೇಡ್ಯಾನ, ಚಾಂದ ಚತುರ ತಮ್ಮ ಜವಳ ಕೊಡ್ತಾನ. ಆಡಿನ ಮಲಿ ಹಂಗ ಜೋಡಿಲೆ ತಮ್ಮ ಅಣ್ಣ, ಆಡಿನ ಮಲಿ ಹಂಗ ಜೋಡಿಲೆ ತಮ್ಮ ಅಣ್ಣ. ಸಬದಾಗ ಸಾರ್ಯಾರೋ ಶರಣರ ಬೈಯೇನ. ಆಡಿನ ಮಲಿ ಹಂಗ ಜೋಡಿಲೆ ತಮ್ಮ ಅಣ್ಣ, ಸಬದಾಗ ಸಾರ್ಯಾರೋ ಶರಣರ ಬೈಯೇನ.
ಆಡಿನ ಮಲಿ ಅಂಗ ಜೋಡಿಲ ತಮ್ಮ ಅಣ್ಣ, ಆಡಿನ ಮಲಿ ಅಂಗ ಜೋಡಿಲ ತಮ್ಮ ಅಣ್ಣ. ಸಬಲಾಗ ಸಾಯಾರ ಶರಣರ ಬಯ್ಯನ. ಆಡಿನ ಮಲಿ ಅಂಗ ಜೋಡಿಲೆ ಅಣ್ಣ, ಸಾರಾರು ಶರಣ ಮಯ್ಯನ.
ಈ ಮಾಯಕೇನ ಏ ಹಿರಿಯರಾದಂಥವ್ರು ವಿಠಲ್ ಮಾಮ ಮಿ ವಿಠಲ್ ಮಾಮ ಇಮ್ಡಿ ಇವರಾದ್ರೂ ಕೂಡ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಆ ಮಾನ್ಯರನ್ನು ತುಂಬಾ ಹೊರಬಿಡ್ತೇನೆ. ಹಚ್ಚಿ ಕಳಿಸ್ತೀನಿ ಅಂತ ಪರಮಾತ್ಮ ಹೇಳ್ತಿದ್ರ. ಆವಾಗ ಮೊಹಮ್ಮದ್ ಪೈಗಂಬರ್ ಹೇಳ್ತಾರ, ಮಹಾತ್ಮರೇ, ಹೇ ಪರಮಾತ್ಮ, ನನಗ ಆಸ್ತಿ ಅಂತಸ್ತು ಧನ್ಯ ದುರ್ವೆ ಏನು ಬೇಡ.
ಏನತ್ರಿ?
ಈ ಜಗತ್ತಿನ ಮಾನವ ಕುಲದ ಉದ್ಧಾರಕ್ಕಾಗಿ ಮಾನವರಿಗೆ ಯಾವಾಗ ಮೋಕ್ಷ ಕೊಡ್ತೀನಿ ಅನ್ನುವಂಥ ಮಾತು ಯಾವಾಗ ಕೊಡ್ತೀಯೋ ಇಂಥ ಕಷ್ಟದಲ್ಲಿ ಸಹಿತ ನಾನು ನಿನ್ನ ನಾಮಸ್ಮರಣೆ ಬಿಡಂಗಿಲ್ಲ ಅಂತೇಳಿ ಅವ್ರು ಪ್ರಪಂಚದೊಳಗಿದ್ದ ಮಾತು ಹೇಳಿದ್ರು.
ಹೌದು ಹೌದು, ಹೇಳ್ಯಾರಲ್ರಿಪ್ಪ.
ಹಂಗ ಪ್ರಪಂಚ ಮಾಡ್ಕೊಂತ ಈ ಜಗತ್ತದ ಸಲುವಾಗಿ ಯಾರೇ ಕಷ್ಟಪಟ್ಟಿದ್ರ ಮಾಸ್ತರ್ ಒಂದ್ ಎರಡ್ ಮೂರು ಉದಾಹರಣೆ ಕೊಡ್ರಿ ನೀವು.
ಹೌದು ಹೌದು.
ಈ ಮಾನವ ಕುಲದಗೋಸ್ಕರ ವೈಯಕ್ತಿಕವಾಗಿ ತನ್ನಷ್ಟಕ್ಕೆ ತಾನು ತಪವನ್ನು ಮಾಡಿ ಹೋದವ್ರ ರಗಡ್ ಮಂದಿ ಅದಾರ.
ಅದಾರಲ್ರಿಪ್ಪ.
ಇಡೀ ಮಾನವ ಕುಲದ ಉದ್ಧಾರಕ್ಕಾಗಿ ಇಷ್ಟು ಕಷ್ಟಪಟ್ಟು ಪ್ರಪಂಚ ಮಾಡ್ಕೋತ ಹೋಗ್ಯಾರ. ಪ್ರಪಂಚನೇ ಶ್ರೇಷ್ಠ ಅನ್ನುವಂಥದ್ದು ವಾದ ನಂದು.
ಹೌದು ಐತಲ್ರಿಪ್ಪ.
ಇರ್ಲಿ ಏನಿಷ್ಟೇ.
ಹಾ.
ಇನ್ನ ಪ್ರಶ್ನೆ ಒಂದ ನಾವು ಕೇಳಿದ್ದೆವು, ಅವರು ಒಂದು ಕೇಳಿದ್ರು.
ಹೌದು ಹೌದು.
ಪಾಪ ಇರ್ಲಿ, ಅವ್ರಿಗೆ ತಿಳಿದಟ್ಟು ಹೇಳ್ಯಾರ.
ಹೇಳ್ಯಾರ ಹೇಳ್ಯಾರ.
ಈಗ ಪೈಲ ಅವ್ರ ಪ್ರಶ್ನೆದ ಉತ್ತರವನ್ನು ನಮಗೆ ಎಷ್ಟು ತಿಳಿದೈತಿ ಅಷ್ಟ ನಾವು ಮಾತಾಡ್ಬೇಕಾಗಿತ್ತು ಸುಂದರ. ಅವ್ರು ಕೇಳುವಂತ ಮಾತೇನತ್ತಂದ್ರ,
ಏನ್ರಿಪ್ಪ?
ಕೂಫಾದೊಳಗ
ಹಾ ಹಾ.
ರಾಜ ಯಜೀದ ಆಜ್ಞೆ ಕೊಟ್ಟಿದ್ದ,
ಹೌದು
ಹಿಂಗ ದ್ರೋಹಿಗಳನ್ನು ಬಂದು ಅತಿಕ್ರಮಣ ಮಾಡ್ಯಾರ, ಅವ್ರು ಕೂಡ ಯುದ್ಧ ಮಾಡ್ಲಕ್ ಹೋಗೋದೈತಿ,
ಹೌದು.
ಅದಕ್ಕೆ ಎಲ್ಲಾರು ತಯಾರಾಗ್ರಂದಾಗ ಆ ಊರೊಳಗ ಒಬ್ಬ ಧೀರಶೂರನ ಮಗಳು, ಅಪ್ಪ ನೀ ಹೋಗ್ತಿ ಹೋಗುದ್ ಹೋಗ್ತಿ, ಅವ್ರಿಗೆ ಯಾವಾಗ ಸದೆ ಬಡಿತಲ್ಲ ಅವ್ರು ನನಗ ಆಸ್ತಿ ಅಂತಸ್ತು ಅವ್ರದ್ದು ಎಷ್ಟೈತಿ ಅದು ಬೇಕಾಗಿಲ್ಲ, ಅವರಲ್ಲಿ ಒಂದು ಇರುವಂತದ್ದು ಒಂದು ಚಿಹ್ನೆ ಐತಿ, ಅದನ್ನು ತಂದು ಕೊಡುವ ತಂದಾಗ ಅದು ವಸ್ತು ಯಾವುದು ಅಂತೇಳಿ ಕೇಳ್ಯಾರ ಅವರು.
ಹಾ ಹಾ. ಹೌದು ಹೌದು ಕೇಳ್ಯಾರಲ್ರಿಪ್ಪ.
ಇಮಾಮ್ ಹುಸೇನರ ಕೈ ಬರಳಿನಲ್ಲಿ ಒಂದು ಉಂಗುರ ಇತ್ತು, ಸಂಗೆ ಹದೀದ್ ಅನ್ನುವಂಥದ್ದು ಉಂಗುರ ಇತ್ತು.
ಹೌದು.
ಆ ಉಂಗುರ ಮ್ಯಾಗ ಹೆಣ್ಣು ಮಗಳ ಅಪೇಕ್ಷೆ ಮಾಡಿದಳು, ಅದನ್ನು ಮಾತ್ರ ಬೇಡಿದಳು, ಆ ಉಂಗುರ ಬೇಡಿದಳು ಅಂತೇಳಿ ನಮಗೆ ಇಷ್ಟು ತಿಳಿದೈತ್ರಿ.
ಹಾ.
ಮಾಸ್ತರ್ ಇದನ್ನು ಸುಳ್ಳಂದ್ರ ಇದು ಸುಳ್ಳು ಐತ್ರಿ, ಇನ್ನ ಇದು ಹಿಂಗೈತೈತಿ ನೀವು ಹೇಳ್ಬೇಕು. ಈಗ ನೀವು ಉತ್ ಇದು ನಿಮ್ಮ ಉತ್ತರ.
ಹಾ ಹಾ ಅವ್ರಿ.
ಇನ್ನು ನಮ್ಮದು ಉತ್ತರ ಏನು ಕೊಟ್ಟಿದೆಯಲ್ಲ, ನಾವು ಹೆಂಗ ನಿಮ್ಮದು ನಮ್ಮದು ಸುಳ್ಳಿದ್ರ ಮುಂದೆ ಹೇಳ ತಂದೆವು.
ಹಾ.
ಯಾಕಂದ್ರೆ ಕಮಿಟಿ ಅವ್ರ ಪೈಲೆ ಯಾರ ಸುಳ್ಳು ಅಂದ್ರ ಅದನ್ನ ನೀವು ಸಿದ್ಧ ಮಾಡಿ ತೋರಿಸಬೇಕಂತೇಳಿ ನಾವೊಂದು ಪ್ರಶ್ನೆ ಮಾಡಿದ್ದೆವು.
ಹೌದು ಹೇಳಬೇಕ್ರಿ ಮತ್ತ.
ಇಮಾಮ್ ಹುಸೇನರಿಗೆ ಹುಟ್ಟುತ್ತಲೇ ಒಂದು ಕುತ್ತಿಗೆ ಮ್ಯಾಗ ಒಂದು ಚಿಹ್ನೆ ಇತ್ತದ, ಎಲ್ಲಿದು ಯಾ ಹ್ಯಾಂಗ ಬಂದೈತೆ ಅಂತ ಕೇಳಿದ್ವಿ. ಅವ್ರು ಏನೇನೋ ತಮಗೆ ತಿಳಿದ ಪ್ರಕಾರ ಹೇಳಿದ್ರು.
ಹೇಳ್ಯಾರ.
ಅದಕ್ಕೇನ ನಾವು ಅಲ್ಲಗಳಂಗಿಲ್ಲ ಅವ್ರಿಗೆ, ಯಾಕಂದ್ರೆ ತಮಗೆ ಎಷ್ಟು ತಿಳಿದೈತೆ ಅಟ್ ಮಾತಾಡ್ ಮಾತಾಡ್ಯಾರ.
ಹಾ.
ಮಹಾತ್ಮರೇ, ಆ ಚಿಹ್ನೆ ಎಲ್ಲಿದ ಬತ್ತು, ಅದಕ್ಕೆ ಕಾರಣ ಏನಂತ ಕೇಳಿದ್ರ, ಇಬ್ರಾಹಿಂ ಖಲೀಲುಲ್ಲಾನ ಕಾಲದಲ್ಲಿ ಪರಮಾತ್ಮ ಅವರ ಭಕ್ತಿ ಪರೀಕ್ಷೆ ಮಾಡ್ತಿದ್ದ.
ಹೌದು.
ಭಕ್ತಿ ಪರೀಕ್ಷೆ ಮಾಡ್ತಿದ್ದ. ಹಂಗ ಭಕ್ತಿ ಪರೀಕ್ಷೆ ಮಾಡ್ಕೋತ ಮಾಡ್ಕೋತ ಮುಂದ ಇಬ್ರಾಹಿಮ ಖಲೀಲುಲ್ಲಾನ ಮನದಲ್ಲಿ ಏನು ಬತ್ತು, ಕಾಬಾ ಅನ್ನುವಂತಾದ ಒಂದು ಇಮಾರತ್ ಕಟ್ಟುವಂತದ ಒಂದು ಅವ್ರ ಮನಸ್ಸಿನೊಳಗೆ ಬತ್ತು.
ಹಾ ಹಾ.
ಆವಾಗ ಇಮಾರತ್ ಕಟ್ಲಕ್ ಚಾಲು ಮಾಡ್ತಾರ.
ದಿನನಿತ್ಯ ಪಾಯ ಹಾಕ್ತಿದ್ರು, ಕಟ್ತಿದ್ರು. ಅವ್ರ ಎಷ್ಟು ಚಂದನ ಕಟ್ಟುತ್ತಿದ್ರು, ಅವತ್ತು ರಾತ್ರಿ ಬಿದ್ದು ಎಲ್ಲ ಸಮನಾಗಿ ಹೋಗ್ತಿತ್ತು.
ಹಾ ಹಾ ಒಂದು ದಿವಸನ ಎಟ್ಟು ಕಟ್ತಿದ್ರು, ಹೊತ್ತೊಂಡಿದ್ರ ಬಿದ್ದೇ ಬಿಡೋದು.
ಹೊತ್ತು ಹೊಂಟು ಎಲ್ಲ ಬಯಲಾಗ್ತಿತ್ತು.
ಹಾ
ಹಿಂಗೆ ಕೆಲವೊಂದು ದಿವಸ ನಡೀತು. ಆವಾಗ ಇಬ್ರಾಹಿಂ ಖಲೀಲುಲ್ಲಾ ವಿಚಾರ ಮಾಡ್ತಾರ, ಏ ಪರಮಾತ್ಮ ಇದು ಏನೈತಿ ಆಟ ತಂದಾಗ ವಾಣಿ ಮುಖಾಂತರ ನಿನಗ ಅತಿ ಪ್ರೀತಿಯಾದ ನಿನ್ನ ಜೀವನದಲ್ಲಿ ಯಾವ ವಸ್ತು ಐತಿ ಅದನ್ನ ಇಲ್ಲಿ ಕುರ್ಬಾನಿ ಮಾಡಿದಾಗ ಮಾತ್ರ ಇದು ನಿಂದಿರ್ತೈತಿ ತಂದಾಗ ಅತಿ ಪ್ರೀತಿ ಹ್ಯಾಂಗಿತ್ತಂದ್ರ ಇಬ್ರಾಹಿಂ ಖಲೀಲುಲ್ಲಾಗ ಎಪ್ಪತ್ತು ವರ್ಷ ಮಕ್ಕಳಿದ್ದಿದ್ದಲ್ಲ, ಎಪ್ಪತ್ತು ವರ್ಷದ ನಂತರ ಇಬ್ರಾಹಿಂ ಜುಬುಲ್ಲಾ ಅಂತೇಳಿ ಒಬ್ಬರ ಮಗ ಹುಟ್ಟಿದ್ದ ಎಪ್ಪತ್ತು ವರ್ಷಕ್ಕೆ.
ಹಾ ಹಾ ಅದನ್ನ ಅವಾಗ ಏನ್ ಮಾಡ್ತಾರ್ರಿ? ಹಾ ಎಪ್ಪತ್ತು ವರ್ಷಕ್ರಿ. ಹಾ ಹಾ
ಆವಾಗ ಪ್ರೀತಿ ಮಗ ಏನೇನೋ ಅವ್ರ ಒಂಟಿಯನ್ನು ಕುರಿಗಳನ್ನು ವಧ ಕೊಡ್ತಾರ.
ಹಾ
ಆವಾಗ ಅದಕ್ಕೆ ಇದಾಗುದಿಲ್ಲ. ಕೊನೆಗೆ ಏನು ವಿಚಾರ ಮಾಡ್ತಾರ, ನನ್ನ ಮಗನನ್ನೇ ಬಲಿ ಕೊಟ್ಟಾಗ ನಿಂದಿರ್ತೈತೇನೋ ಅಂತ ತನ್ನ ಮಗನ ಕರ್ಕೊಂಡು ಇಸ್ಮಾಯಿಲ್ ಜುಬೆಲ್ಲ ಕರ್ಕೊಂಡು ಅಲ್ಲಿ ಹೋಗಿ ಜುಬಾ ಮಾಡುವ ಹೊತ್ನ್ಯಾಗ ಮಗ ಹೇಳ್ತಾನ ತಂದಿಗೆ, ಅಪ್ಪ ಸಾವಿರ ವರ್ಷ ಆದ್ರೂ ಸಾಯುವುದೈತಿ, ನೂರು ವರ್ಷ ಆದ್ರೂ ಸಾಯುವುದೈತಿ, ನನ್ನ ಪ್ರಾಣ ಪರಮಾತ್ಮಗ ಒಪ್ಪಿಗೆ ಇದ್ದಿತ್ತಂದ್ರ ಈ ಅಜರಾಮರವಾಗಿ ಸೂರ್ಯಚಂದ್ರ ಇರುವವರೆಗೆ ಇಮಾರತ್ ಉಳಿತಿತ್ತಂದ್ರೆ ಇವತ್ತು ಪರಮಾತ್ಮನ ಹೆಸರಿನ ಮ್ಯಾಗ ನಾ ಇವತ್ತು ಕುರ್ಬಾನಿ ಆಗ್ಲಕ್ ತಯಾರದೀನಪ್ಪ, ನಡಿ ಹೋಗೋಣ ಅಂತೇಳಿ ಅಪ್ಪಗ ಮಗ ಹೇಳಿದಾಗ ಅಲ್ಲಿ ಅಪ್ಪ ಮಗ ಕೂಡಿ ಹೋಗ್ತಾರ.
ಏನಾಕೈತ್ರಿಪ್ಪ? ಏನತ್ತ? ಹಾ ಹಾ ಅವಾಗ ಏನ್ ಮಾಡ್ತಾರ? ಹಾ
ಆವಾಗ ತಂದಿ ಕರಳ ಒದ್ದಾಡಬಾರ್ದ ಮಗ ಅಂತೇಳಿ ಮಗನ ಕೈಯ ಕಾಲನ್ನು ಕಟ್ಟತಾನ.
ಹಾ
ಆವಾಗ ಕೈ ಕಾಲು ಕಟ್ಟಿಸ್ಕೊಂಡು ಮಗ ಹೇಳ್ತಾನ, ಅಪ್ಪ ಎಲ್ಲ ಇದೆಲ್ಲ ಮಾಡಿವಿ, ನಾವು ಒದ್ದಾಡುವುದು ನೀ ಕಣ್ಣಿನಿಂದ ನೋಡಿದಂದ್ರೆ ನಿನಗೆ ಮತ್ತೆ ಕರುಣೆ ಬಂದು ನನಗೆ ಬಿಟ್ಟಿ ಗಿಟ್ಟಿ ಅಪ್ಪ, ನೀ ಕಣ್ಣಿಗೆ ಪಟ್ಟಿ ಕಟ್ಕೋ ಅಂತ ಹೇಳ್ತಾನ ಮಗ.
ಹಾ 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 ನಿನ್ನ ಕಣ್ಣಿಗೆ ಪಟ್ಟಿ ಕಟ್ಕೊಂಡು ಕೊಯ್ಯಿ ನನ್ನ.
ಕೊಯ್ ಅಂದಾಗ ಇಬ್ರಾಹಿಂ ಖಲೀಲುಲ್ಲಾ ತನ್ನ ಕಣ್ಣಿಗೆ ಬಟ್ಟೆಯನ್ನು ಕಟ್ಟಿಕೊಂಡು ಮಗನ ಕುತ್ತಿಗೆ ಮೇಲೆ ಚೂರಿ ಊರ್ತಾರ.
ಹಾ
ಆಲಮೆ ಅರವಾತಾರ ಅದಕ್ಕೆ ಇಸ್ಲಾಂ ಧರ್ಮದೊಳಗ ಕೈಲಾಸದೊಳಗ ಜೀವಾತ್ಮಗಳಿದ್ದು
ಹಾ ಹಾ
ಮುಂದ ಜೀವಾತ್ಮಗಳಲ್ಲಿ ಭೂಲೋಕಕ್ಕ ಮೊಹಮ್ಮದ್ ಪೈಗಂಬರರ ಮೊಮ್ಮಗ ಮೌಲಾ ಅಲಿ ಬಿವಿ ಫಾತಿಮನ ಗರ್ಭದಿಂದ ಜನಿಸಿ ಬರ್ತಾರೆ. ಯಾರು? ಇಮಾಮ್ ಹುಸೇನರ. ಇಮಾಮ್ ಹುಸೇನರ ಜೀವಾತ್ಮ ಅಲ್ಲಿ ಕೈಲಾಸದೊಳಗಿತ್ತು. ಆವಾಗ ಪರಮಾತ್ಮನ ಕೂಡ ವಾದ ಮಾಡ್ತದೆ ಜೀವಾತ್ಮ ಇಮಾಮ್ ಹುಸೇನರ.
ಏನತ್ತರಿ?
ಏನಂತ ವಾದ ಮಾಡ್ತದ? ಹೇ ಪರಮಾತ್ಮ, ಇವತ್ತು ನನ್ನ ಮುತ್ಯಾನ ಪ್ರಾಣ ನೀ ಉಳಿಸಿದಂದ್ರ ಅದರ ಬದಲಿಗೆ ನನ್ನ ಶಿರ ಕೊಡ್ತೀನಿ ಅಂತೇಳಿ ಅಲ್ಲಿ ಪರಮಾತ್ಮಗ ಮಾತು ಕೊಟ್ಟಾಗ ಮಾತ್ರ ಪರಮಾತ್ಮ ಕೈಲಾಸದಿಂದ ಒಂದು ದುಂಬಾ ಬಕರನನ್ನು ಇಸ್ಮಾಯಿಲ್ ಜಾಬಾ ಜುಬೇವುಲ್ಲಾನ ಜಾಗದಾಗ ದುಂಬಾ ಬಕರ ಕೊಟ್ಟ ಅದು ಹಲಾಲ್ ಆಗ್ತೈತಿ.
ಹಾ ಹಾ
ಅಲ್ಲಿ ಏನು ಚೂರಿ ನಡೆದಿದ್ದಿಲ್ಲ ಇಸ್ಮಾಯಿಲ್ ಜುಬೇವುಲ್ಲಾನ ಕುತ್ತಿಗೆ ಮೇಲೆ, ಅಲ್ಲಿ ಏನ್ ಇಬ್ರಾಹಿಂ ಖಲೀಲುಲ್ಲಾ ತಿಕ್ಕತ್ತಿದ್ದರಲ್ಲ, ಅದು ಜೀವಾತ್ಮ ಬೇಡಿಕೊಂಡ ಬಳಕ ಅದರ ಸಲುವಾಗಿ ನಿನ್ನ ಮುತ್ತಾಗಿ ಬಿಡ್ತೀನಪ್ಪ, ನಿನ್ನ ಕ ವಯಸ್ಸಿನೊಳಗ ನಿನ್ನ ಜನ್ಮ ಧಾರಣ ಆದ ಬಳಕ ನೀ ಅದ್ರ ಬದಲಿಗೆ ನಿನ್ನ ಪ್ರಾಣ ಕೊಡ್ಬೇಕಂತಂದಾಗ ಇಲ್ಲಿ ಏನಿದೆ ಅಲ್ಲಿ ವಾದೆ ಕೊಟ್ಟಿದ್ರು ಇಮಾಮ್ ಹುಸೇನ್ ಅಂತೇಳಿ ಜನ್ಮ ಇಲ್ಲಿ ಮಾನವ ರೂಪ ಧಾರಣ ಮಾಡಿದ ಬಳಕ ಇಲ್ಲಿ ಕುತ್ತಿಗೆ ಮ್ಯಾಗೆ ಎಳೆದಿದ್ದು ಅವ್ರ ಕುತ್ತಿಗೆ ಮ್ಯಾಗ ಮುತ್ತೈತಿ ಮುಟ್ಟಿತ್ತು ಅದು ಚಿನ್ನ.
ಹಾ
ಹಿಂಗ ಲೇಖ ಅನ್ಸಾರ.
ಹೌದು,
ಅದಕ್ಕ ಇದು ನಾ ಏನು ಶಾನೆ ಆಗ್ಬೇಕಂತ ಹೇಳಿಲ್ಲ ಮಾಸ್ತರ, ಇದ್ರ ಉದಾಹರಣೆ ಇದ್ರ ಉತ್ತರ ಹಿಂಗೈತೈತೆ ಅಂತ ಹೇಳಿ ನನಗೆ. ಇನ್ನ ಒಂದ ಪ್ರಶ್ನೆ ಮಾಡೋನು.
ಮಾಡ್ರಲ್ಲ.
ಇನ್ನು ಏನು ಕೇಳಬೇಕಾಗಿತ್ತಂದ್ರ,
ಏನ್ ಕೇಳ್ಬೇಕತ್ತೀರಿ?
ಕರಬಲಾದ ಅಡವಿಗೆ ಹೋಗಾಗ
ಹಾ,
ಇಮಾಮ್ ಹುಸೇನರು ಒಂದ ತನ್ನ ಜೀವನದಲ್ಲಿ ತನ್ನ ಮದಿನಾದಾಗಿದ್ದಾಗ ಒಬ್ಬಕಿ ಹೆಣ್ಣು ಮಗಳು ಒಬ್ಬಕ ಗಂಡು ಮಗಗ ತನ್ನ ಆಧೀನದಲ್ಲಿದ್ದತ್ತವ್ರಿಗೆ ನನ್ನ ಮನೆಗೆ ಬರ್ರಿ ನನ್ನ ಮನೆಗೆ ಬರ್ರಿ ಅಂತಂದಾಗ ಅವರು ಒಂದು ಮಾತನ್ನು ಹೇಳಿದರು.
ಏನತ್ರಿ?
ಏನಂತ ಹೇಳಿದ್ರತ್ತಂದ್ರ, ತಂಗಿ ನಾ ಬರ್ತೀನಿ ಒಂದು ಕಾಲಕ್ಕ,
ಹಾ
ಆವಾಗ ನೀ ನನ್ನ ಖೂನ ಹಿಡಿ ಅಂತೇಳಿ ಹೇಳಿದ್ರು.
ಹಾ
ಈಗೇನು ಬರೋ ಟೈಮ್ ಇಲ್ಲ, ಬರೋ ಟೈಮಿಗೆ ಬರ್ತೀನಿ, ಆವಾಗ ನೀ ನನ್ನ ಖೂನ ಹಿಡಿ ಅಂತೇಳಿ ಒಂದು ಮಾತು ಹೇಳಿದ್ರು. ಆ ಹೆಣ್ಣು ಮಗಳ ಹೆಸರೇನು ಮತ್ತ ಆಕಿ ಮನೆಗೆ ಯಾವಾಗ ಹೋಗಿ ಭೇಟಿ ಕೊಟ್ಟರು?
ಹಾ ಹಾ
ಏನು ಮಾತು ಕೊಟ್ಟಿದ್ರ ಹೆಣ್ಣು ಮಗಳ ಹೆಸರೇನು ಮತ್ತ ಆಕಿ ಮನೆಗೆ ಯಾವಾಗ ಹೋಗಿ ಭೇಟಿ ಕೊಟ್ಟರು ಅನ್ನೋಂಥದ್ದು ನಮ್ಮದು ಪ್ರಶ್ನೆ.
ಹಾ, ಹೌದು.
ಇನ್ನ ಒಂದು ಚಾಲ್ ಹಾಡೋನು, ಹಾಡಿ ಯಥಾ ಪ್ರಕಾರ ಆಯ್ತು. ಇನ್ನೊಂದು ಹಾಡೋನು, ಇನ್ನೊಂದು ಮತ್ತೆ ಇನ್ನ ಎರಡು ಕ್ಯಾಲಿ ಹಾಡ್ತೇವೆ.
ಹಾ,
ಯಾರು ಹಿರಿಯರಾದಂಥವ್ರು ರಮೇಶ್ ಅಣ್ಣ ತುಳಜನ್ನವರ ಧರಿ ಆರ್ಟ್ಸ್ ಆರ್ಟ್ಸ್ ಇವರಾದ್ರೂ ಕೂಡ ಕಲೆಗೆ ಬೆಲೆ ಕೊಟ್ಟು ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಆ ಮಾನ್ಯರನ್ನು ತುಂಬಾ ಬರುತ್ತೇನೆ. ಅದರಂತೆ ಕೆ ಬಿ ನಡಕಟ್ಟಿ ಶಿಕ್ಷಕರು ಇವರು ಕೂಡ ನೂರ ಒಂದು ರೂಪಾಯಿ ಕಾಣಿಕೆಯನ್ನು ಸಲ್ಲಿಸಿದ್ದಾರೆ. ಆ ಮಾನ್ಯರನ್ನು ತುಂಬಾ ಬರುತ್ತೇನೆ. ಇದು ಚೀಟಿ ಒಂದು ಕಟ್ ಕಟ್ಟ್ಯಾರ ಅವರು, ಯೂಟ್ಯೂಬ್ ಮಾಡ್ಲಾತ್ತಾರ, ರೊಕ್ಕ ಆಮ್ಯಾಗ ಹೇಳುನು ಅಂತಲ್ಲ. ಚೀಟಿ ಒಂದು ಕಟ್ಟ್ಯಾರ, ಗುರುಗಳು ಬಂದಾರ. ಯಾಕಂದ್ರ ಇದ್ರೊಳಗ ನಮಗ ಏನೈತಿ ಯಾಕಂದ್ರೆ ಗೊತ್ತಿದ್ದಿದ್ದು ಗೊತ್ತೈತಿ, ಇಲ್ಲಂದ್ರೆ ಇಲ್ಲ ತಲ್ಲಕ ನನಗೇನಿದಿಲ್ಲ. ಯಾಕಂದ್ರೆ ನಾ ಸುಳ್ಳು ಹೇಳಿದ ಅಟು ಮನುಷ್ಯ ಅಲ್ಲ. ಏನಾರ ಜೋಡಿಸಿ ಏನಾರ ಹೇಳುವುದು ನನಗೆ ನಡೆಯಂಗಿಲ್ಲ. ಗುರುಗಳು ಹೇಳ್ತಾರ ಅಥವಾ ಲಕ್ಷ್ಮಣ ಮಾಸ್ತರ್ ಗೊತ್ತೈತಿ, ಮುದ್ದಮ್ ಹೇಳಿಲ್ಲ ಅವ್ರು. ಯಾಕಂದ್ರೆ ಇವ ಎಲ್ಲಿಗೆ ಅದ ನೋಡ್ಬೇಕಂತೇಳಿ ಈ ಉದ್ದೇಶಕ್ಕಾಗಿ ಬಿಟ್ಟು ಹೋಗ್ಯಾರ ಅವರು. ಈ ಲಕ್ಷ್ಮಣ ಮಾಸ್ತರ್ ಮಾಸ್ತರ್ಗೆ ಸೀಮಿತವಾಯ್ತೈತಿ ಇದು. ಅದ ಇನ್ನ ಯಾವ ತುರಿದ್ರಿ ಹಾಡ? ಸುನಲೇ ಚಲೆ ಜಂಗ ಕೋ ಹುಸೇನ
ಸುನಲೇ ಲೋ ಜಂಗೆ ಕೋ ಹುಸೇನ
ಸುನಲೇ ಚಲೆ ಜಂಗ ಕೋ ಹುಸೇನ
ಸುನಲೇ ಚಲೆ ಜಂಗ ಕೆ ಹುಸೇನ
ಸಾ ಸ ನಿ ದ ಪ ಗ ಪ ಮ ಗ ರೇ ಸ ಸಾ ಸ ಸ ನಿ ದ ಪ ಗ ಪ ಮ ಗ ರೇ ಸ ದಾಸರಂಗ ಹೇಸಿ ಪದ ದಾಸವತ್ತ ಹಾಡಿ
ಸುನಲೇ ಚಲೆ ಜಂಗ ಕೋ ಹುಸೇನ
ಅಂತರಣದಾಗ ನಡೆದನ ಅಂತರಣದಾಗ ನಡೆದನ. ರಣದಾಗ ನಡೆದನ ಮುಂದಾಗುದ ಕೇಳರಿನ್ನ, ರಣದಾಗ ನಡೆದನ ಮುಂದಾಗುದ ಕೇಳರಿನ್ನ. ಬೀಬಿ ಫಾತಿಮಾ ಮೌಲಾಲಿಯ ಮಗ ಹಣ
ಕಲೆ ಜಂಗ ಕೋ ಭೂಷಣ
ಮರ್ವಾನ ಕುಫರ ಏಜಿದ ಬೇಮನ
ಮರ್ವಾನ ಕುಬೇರೇಜಿದ ಬೇಮನ
ಕುಫರ ಯಜೀದ ಬೇಮನ.
ಮರ್ವಾನ ಕುಬರ ಯಜೀದ ಬೇಮನ.
ಹಿಡದನು ಶರಣ ಹಿಡದನು ಶುಂಗಲೈನ್ ಹಿಡದನು ಶರಣ ಹಿಡದನು ಶುಂಗಲೈನ್ ಮೋಸ ಮಾಡಿ ಹಿಡದ ಕೈದರು ಗುಣ
ಸುನ್ನಲೇ ಜಂಗ ಭೂಷಣ.
ಅಂತಿತೋ ಕರ್ಬಲ್ ಮೈದಾನ.
ಮೈದಾನ.
ಅಂತಿತೋ ಕರ್ಬಲ್ ಮೈದಾನ.
ಮೈದಾನ.
ಕರಜಿಗಿಟಿ ಕಣ ಪೀರನ ವದನ ಕೈ ಕೊಟ್ಟ ವೀರನ ಪೀರನ ವದನ ಪಾದ ಸೇವೆ ಮಾಡಿ ಪತುಮಿಯ ಮುಕ್ತಿ
ಚಲೆ ಜಂಗ ಭೂಷಣ.
ಚಲೆ ಜಂಗ ಕೋ ಭೂಷಣ.
ಚಲೆ ಜಂಗ ಭೂಷಣ.
ಒಂದ್ ಸ್ವಲ್ಪ ರೊಕ್ಕ ಯಾರು ಕೊಟ್ಟು ಹೇಳಿ ಅಣ್ಣ ಒಂದ್ ಸ್ವಲ್ಪ. ಆತ್ಮೀಯ ಕಾಕನಾದಂಥವ್ರು ಸಿರ್ಸೈಲ್ ಕಾಕ ಬಾಪು.